ನಮಸ್ತೆ ಸ್ನೇಹಿತರೆ. ವರಾಹಸ್ವಾಮಿ ಎಂಬುದು ನಾರಾಯಣನ ಇನ್ನೊಂದು ಹೆಸರು ಹಾಗೂ ರೂಪ. ಆದರೆ ವಾರಾಹಿ ದೇವಿ ಯಾರು, ಇವರನ್ನು ಯಾರು ಆರಾಧಿಸುತ್ತಾರೆ ಎಂಬುದನ್ನು ತಿಳಿಯೋಣ ಬನ್ನಿ. ವಾರಾಹಿ ಮೂಲತಃ ಸಪ್ತಮಾತೃಕೆಯರಲ್ಲಿ ಒಬ್ಬಳು. ಜಗನ್ಮಾತೆಯ ಅವತಾರ ಇವಳೆಂದು ಪರಿಗಣಿಸಲಾಗುತ್ತದೆ. ಅಲ್ಲದೆ ವರಾಹ ಅಂದರೆ ಕಾಡು ಹಂದಿಯ ಅಪರಿಮಿತವಾದಂತಹ ಶಕ್ತಿಯ ರೂಪ ಹೊಂದಿರುವ ದೇವಿ ಇವಳೆಂದು ಹೇಳಲಾಗುತ್ತದೆ. ಹಾಗಾಗಿ ವಾರಾಹಿ ವರಾಹದ ಮುಖವನ್ನೇ ಹೊಂದಿರುವ ಸ್ತ್ರೀ ಶಕ್ತಿಯಾಗಿ ಆರಾಧಿಸಲ್ಪಡುತ್ತಾರೆ. ಮುಖ್ಯವಾಗಿ ವಾರಾಹಿ ದೇವಿಯನ್ನು ವಾಮಮಾರ್ಗದಲ್ಲಿ ಸಾಮಾನ್ಯವಾಗಿ ಪೂಜಿಸಲಾಗುತ್ತದೆ. ಮಂತ್ರ ತಂತ್ರ ಶಕ್ತಿಗಳ ಅಧಿದೇವತೆಯನ್ನಾಗಿ ಈಕೆಯನ್ನು ಆರಾಧಿಸಲಾಗುತ್ತದೆ. ಇನ್ನೊಂದು ವಿಶೇಷವೆಂದರೆ ಎಲ್ಲರೂ ನಸುಕಿನ ಹಾಗೂ ಇಳಿ ಸಂಜೆಯ ಸಮಯದಲ್ಲಿ ದೇವರನ್ನು ಪೂಜಿಸಿದರೆ ಈ ವಿಶೇಷ ದೇವಿಯನ್ನು ಕಾಳರಾತ್ರಿ ಹಾಗೂ ಮಧ್ಯರಾತ್ರಿ ಸಮಯದಲ್ಲೇ ಪೂಜಿಸಲಾಗುತ್ತದೆ. ಶೈವ ಹಾಗೂ ವೈಷ್ಣವರು ಸಹ ವಾರಾಹಿಯನ್ನು ಪೂಜಿಸುತ್ತಾರಾದರೂ ಬಲು ಪ್ರಮುಖ ಶಾಕ್ತರು ಈ ದೇವಿಯ ಆರಾಧಕರು. ತಂತ್ರವಿದ್ಯೆಯಲ್ಲಿ ವಿವರಿಸಲಾಗಿರುವಂತೆ ವಾರಾಹಿ ದೇವಿಯನ್ನು ರಾತ್ರಿಯಾದ ಮೇಲೆ ನಸುಕಾಗುವುದಕ್ಕೆ ಮುಂಚೆ ಪೂಜಿಸಬೇಕೆಂದು ಹೇಳಲಾಗಿದೆ. ವಾರಾಹಿಗೆ ಮುಡಿಪಾದ ಕೆಲವೇ ಕೆಲವು ದೇವಾಲಯಗಳು ಭಾರತದ ವಿವಿಧ ಸ್ಥಳಗಳಲ್ಲಿ ಕಂಡುಬರುತ್ತವೆ. ವಾರಾಹಿ ದೇವಿಯನ್ನು ವಿಶೇಷವಾಗಿ ಪಂಚಮಾಕಾರಗಳಿಂದ ಪೂಜಿಸಲಾಗುತ್ತದೆ. ಅಂದರೆ 5 ರೀತಿಯಲ್ಲಿ. ಅವುಗಳೆಂದರೆ ಮದ್ಯ, ಮೀನು, ಕಾಳು, ಮಾಂಸ ಹಾಗೂ ಸಂಭೋಗ. ಇಲ್ಲಿ ಸಂಭೋಗ ಎಂದಾಗ ಇದನ್ನು ಧಾರ್ಮಿಕವಾಗಿ ತಂತ್ರವಿದ್ಯೆಯ ಆಯಾಮದಲ್ಲಿ ಪರಿಗಣಿಸಬೇಕು. ಕೆಲವು ಪಂಡಿತರ ಪ್ರಕಾರ ಇದು ದೈಹಿಕವಾಗಿ ಮಿಲನವಾದಾಗ ಊರ್ಜಿತವಾಗುವ ಶಿವಶಕ್ತಿಯ ಸಮ್ಮೇಕ್ತ ಎನ್ನಲಾಗುತ್ತದೆ. ಈ ರೀತಿಯಾಗಿ ಬೆಚ್ಚಿ ಬೀಳಿಸುವಂತಹ ಆರಾಧನೆಗಳುಳ್ಳ ವಾರಾಹಿ ದೇವಿಯ ಶಕ್ತಿ ಅಪಾರ ಎಂದು ನಂಬಲಾಗಿದೆ. ಬೇಡಿದ್ದನ್ನೆಲ್ಲವನ್ನೂ ಅತಿ ಶೀಘ್ರವಾಗಿ ಕೊಡುತ್ತಾಳೆ ಎಂಬ ನಂಬಿಕೆ ಹಲವು ಜನರಲ್ಲಿದೆ. ವಾರಾಹಿ ದೇವಿಯ ಕೆಲವು ದೇವಾಲಯಗಳು ಭಾರತದಲ್ಲಿದ್ದು ಅದರಲ್ಲಿ ಜನಪ್ರಿಯವಾಗಿರುವ ದೇವಾಲಯವೆಂದರೆ ಮತ್ಸ್ಯವಾರಾಹಿ ದೇವಾಲಯ. ಮತ್ಸ್ಯವಾರಾಹಿಯ ದೇವಾಲಯವು ಒಡಿಶಾ ರಾಜ್ಯದ ಪುರಿ ಜಿಲ್ಲೆಯ ಚೌರಾಸಿ ಎಂಬ ಪಟ್ಟಣದಲ್ಲಿದೆ. ಈ ದೇವಾಲಯದಲ್ಲಿ ದೇವಿಯು ವರಾಹ ಮುಖ ಹೊಂದಿದ್ದು ತನ್ನ ಬಲಗಾಲಿನಿಂದ ಹೋರಿಯೊಂದನ್ನು ಒತ್ತಿ ಹಿಡಿದು ಒಂದು ಕೈಯಲ್ಲಿ ಬಟ್ಟಲು ಹಾಗೂ ಇನ್ನೊಂದು ಕೈಯಲ್ಲಿ ಮೀನೊಂದನ್ನು ಹಿಡಿದು ಕುಳಿತಿರುವ ಭಂಗಿಯಲ್ಲಿದೆ.
ಪ್ರತಿನಿತ್ಯ ದೇವಿಯನ್ನು ಪೂಜಿಸಿ ನೈವೇದ್ಯವಾಗಿ ಮೀನನ್ನು ಅರ್ಪಿಸಲಾಗುತ್ತದೆ. ಕಳಿಂಗ ಸಾಮ್ರಾಜ್ಯವಿದ್ದ ಸಂದರ್ಭದಲ್ಲಿ ನಿರ್ಮಾಣವಾದ ಪ್ರಾಚೀನ ದೇವಾಲಯ ಇದಾಗಿದ್ದು, ಇದರ ವಾಸ್ತುಶೈಲಿಯು ಕಾಕಾರ ವಾಸ್ತುಶೈಲಿಯನ್ನು ಹೊಂದಿದೆ. ವಾರಾಹಿ ದೇವಿಯು ಮೂರನೆಯ ಕಣ್ಣನ್ನು ತನ್ನ ಹಣೆಯ ಮೇಲೆ ಹೊಂದಿರುವುದನ್ನು ಸಹ ನೀವು ಗಮನಿಸಬಹುದು. ಚೈತ್ರಮಾಸ ಉತ್ಸವ ಹಾಗೂ ವಿಜಯದಶಮಿಗಳನ್ನು ಇಲ್ಲಿ ಬಲು ಅದ್ಧೂರಿಯಾಗಿ ಆಚರಿಸಲಾಗುತ್ತದೆ. ವಾರಾಹಿ ಮುಖವು ಹಂದಿಯನ್ನು ಹೋಲುತ್ತದೆ. ಅದು ಕತ್ತಲೆಯಾಗಿದೆ, ಬಿರುಗಾಳಿ, ಮೋಡ ಅಥವಾ ಬಿರುಗಾಳಿಯಿಂದ ಕೂಡಿದೆ. ಅವಳ ತಲೆಯು ಕರಂಡ ಮಕುಟದಿಂದ ಆವೃತವಾಗಿದೆ ಮತ್ತು ಅವಳ ಹವಳದ ಬಣ್ಣದ ಆಭರಣಗಳು ಅದನ್ನು ಅಲಂಕರಿಸುತ್ತವೆ. ಅವಳು ಶಕ್ತಿ ಮತ್ತು ಹಲವನ್ನು ಹಿಡಿದಿದ್ದಾಳೆ ಮತ್ತು ಪೀಠದ ಮೇಲೆ ಕಲ್ಪವೃಕ್ಷದ ಕೆಳಗೆ ಕುಳಿತಿದ್ದಾಳೆ. ಒಂದು ಸಣ್ಣ ಸ್ಟೂಲ್ ಅವಳ ಎಡಗಾಲಿಗೆ ಆಧಾರವಾಗಿದೆ. ಅವಳ ಕಾಲುಗಳ ನಡುವೆ ನೂಪುರ ಕಣಕಾಲುಗಳನ್ನು ಧರಿಸಲಾಗುತ್ತದೆ. ವಿಷ್ಣು ಧರ್ಮೋತ್ತರರ ಪ್ರಕಾರ ಅವಳ ಹೊಟ್ಟೆ ದೊಡ್ಡದಾಗಿದೆ. ಇದರ ಪ್ರಕಾರ ಅವಳು ಆರು ಕೈಗಳನ್ನು ಹೊಂದಿದ್ದಾಳೆ. ಈ ನಾಲ್ಕು ಕೈಗಳಲ್ಲಿ ಅವಳು ದಂಡ, ಖಡ್ಗ, ಕಟಕ, ಪಾಶವನ್ನು ಹೊಂದಿದ್ದಾಳೆ. ಉಳಿದ ಎರಡು ಕೈಗಳು ಅಭಯವರದ ಭಂಗಿಗಳಲ್ಲಿವೆ. ವಾರಾಹಿ ದೇವಿಯ ಧ್ವಜ ಮತ್ತು ಅವಳ ವಾಹನದ ಮೇಲಿನ ಲಾಂಛನವು ಆನೆಯಾಗಿದೆ. ಹಂದಿ ಪುರಾಣ. ತಪಸ್ಸಿನಿಂದ ತೃಪ್ತನಾದ ಬ್ರಹ್ಮನು ಚಿನ್ನದ ಕಣ್ಣಿನ ರಾಕ್ಷಸ ಹಿರಣ್ಯಾಕ್ಷನಿಗೆ ವರವನ್ನು ನೀಡುತ್ತಾನೆ. ರಾಕ್ಷಸನು ಇಡೀ ಪ್ರಪಂಚದ ಮೇಲೆ ರಾಜನ ಬಿರುದನ್ನು ಕೇಳಿದನು ಮತ್ತು ಅವನು ಹೇಳಿದ ಯಾವುದೇ ಮಾನವ ಅಥವಾ ಪ್ರಾಣಿಯು ಅವನಿಗೆ ಹಾನಿ ಮಾಡಲು ಬಿಡಬಾರದು ಎಂದು ವಿನಂತಿಸಿದನು. ಈ ಲೋಪದೋಷವು ದಂತಕಥೆಗಳಲ್ಲಿ ಸಾಮಾನ್ಯ ಲಕ್ಷಣವಾಗಿದೆ. ರಾಕ್ಷಸನು ಎಲ್ಲ ಪ್ರಾಣಿಗಳನ್ನು ಕಂಡುಕೊಂಡನು, ಆದರೆ ಹಂದಿಯನ್ನು ಕಂಡುಹಿಡಿಯಲಿಲ್ಲ. ಅವನು ಅಜೇಯತೆಯನ್ನು ಗಳಿಸುತ್ತಾನೆ ಮತ್ತು ವಿನಾಶವನ್ನು ಉಂಟುಮಾಡುತ್ತಾನೆ. ಅವನು ಭೂಮಿಯ ಜೀವಿಗಳ ಎಲ್ಲ ಮೌಲ್ಯವನ್ನು ತೆಗೆದುಕೊಳ್ಳುತ್ತಾನೆ. ಅವನು ಧರ್ಮಗ್ರಂಥಗಳು ಮತ್ತು ವೇದಗಳನ್ನು ವಶಪಡಿಸಿಕೊಳ್ಳುತ್ತಾನೆ. ಒತ್ತೆಯಾಳುವಾಗಿ ಅವನು ಭೂಮಿಯನ್ನು ಸಾಗರದಲ್ಲಿ ಮುಳುಗಿಸಿದನು. ಮಹಾವಿಷ್ಣುವನ್ನು ದೇವತೆಗಳು ಮತ್ತು ದೇವರುಗಳು ಎಂದು ಕರೆಯಲಾಗುತ್ತದೆ ಮತ್ತು ಅವರು ಸಹಾಯಕ್ಕಾಗಿ ಅವನ ಬಳಿಗೆ ಓಡುತ್ತಾರೆ. ಯಾವುದೇ ಧಾರ್ಮಿಕ ಅಥವಾ ಆಧ್ಯಾತ್ಮಿಕ ಚಟುವಟಿಕೆ ಇರಲಿಲ್ಲ ಮತ್ತು ಜನರು ಅಜ್ಞಾನದ ಕತ್ತಲೆಯ ಪ್ರಪಾತಕ್ಕೆ ಸಿಲುಕಿದರು. ಯುದ್ಧಗಳು ನಡೆದಾಗ ಹಿರಣ್ಯಾಕ್ಷನು ಒಟ್ಟಾರೆಯಾಗಿ ಮೇಲುಗೈ ಸಾಧಿಸಿದನು. ಮೂರು ಲೋಕಗಳ ದೇವತೆಗಳು ಭಯಭೀತರಾದರು ಮತ್ತು ಭೂಮಿಯು ಬಡತನ ಮತ್ತು ಪ್ಲೇಗ್ನಿಂದ ಬಳಲುತ್ತಿದೆ. ದೇವರುಗಳು ಬ್ರಹ್ಮನನ್ನು ಸಮೀಪಿಸುತ್ತಾರೆ. ಅವನೊಂದಿಗೆ ಅವನ ಪರಿಹಾರವು ಕೈಲಾಸದ ಕಡೆಗೆ ಧಾವಿಸುತ್ತದೆ. ಶಿವನು ಧ್ಯಾನಸ್ಥ ಸ್ಥಳದಲ್ಲಿರುತ್ತಾನೆ. ಶಿವನ ಸಮಾಧಿ ಸ್ಥಿತಿಯು ಅರ್ಥವಿವರಣೆಗೆ ಅಸಾಧ್ಯವೆಂದು ತಿಳಿದುಬಂದಿದೆ. ಆದರೆ ಶಿವನು ಎಚ್ಚರವಾಗಿರುತ್ತಾನೆ ಮತ್ತು ಮಹಾವಿಷ್ಣುವಿನ ಬಳಿಗೆ ಧಾವಿಸುವಂತೆ ಬ್ರಹ್ಮನೊಂದಿಗೆ ಜ್ಞಾನವನ್ನು ಹಂಚಿಕೊಳ್ಳುತ್ತಾನೆ. ಹಿರಣ್ಯಾಕ್ಷನ ದುಃಖಗಳನ್ನು ಕೇಳಿದ ನಂತರ ವಿಷ್ಣು ತಾನು ರಕ್ಷಿಸುತ್ತಿರುವ ಪ್ರಾಣಿಗಳ ಪಟ್ಟಿಯಲ್ಲಿ ಸುಧಾರಣೆಯ ಅಗತ್ಯವನ್ನು ಕಂಡನು. ಭೂಮಿಯನ್ನು ಉಳಿಸಲು ಮಹಾವಿಷ್ಣು ಹಂದಿಯಾದನು. 1000 ವರ್ಷಗಳ ಯುದ್ಧದ ನಂತರ ಹಿರಣ್ಯಾಕ್ಷನು ಮರಣ ಹೊಂದಿದನು. ಅವನ ದೊಡ್ಡ ಬಿಳಿ ದಂತಗಳು ಭೂಮಿಯನ್ನು ಮೇಲಕ್ಕೆತ್ತಿದವು. ಅವನು ಅದನ್ನು ಶಾಂತಗೊಳಿಸಿ ಅದರ ಪರ್ವತಗಳು, ಖಂಡಗಳು ಮತ್ತು ನದಿಗಳನ್ನು ಸೃಷ್ಟಿಸುವ ಮೂಲಕ ಮಾನವ ಬಳಕೆಗೆ ಲಭ್ಯವಾಗುವಂತೆ ಮಾಡಿದನು. ದೇವಿಯ ಆಶೀರ್ವಾದ ಪಡೆಯಲು ಪ್ರತಿ ಮಂಗಳವಾರ ತಪ್ಪದೆ ವಾರಾಹಿ ಗಾಯತ್ರಿ ಮಂತ್ರವನ್ನು ಭಕ್ತಿಯಿಂದ 11 ಬಾರಿ ಪಠಿಸಿ. ಮಂತ್ರ ಈ ರೀತಿ ಇದೆ. ಓಂ ಮಹಿಷಧ್ವಜಾಯೈ ವಿದ್ಮಹೇ ದಂಡಹಸ್ತಾಯೈ ಧೀಮಹಿ ತನ್ನೋ ವಾರಾಹಿ ಪ್ರಚೋದಯಾತ್. ಓಂ ಮಹಿಷಧ್ವಜಾಯೈ ವಿದ್ಮಹೇ ದಂಡಹಸ್ತಾಯೈ ಧೀಮಹಿ ತನ್ನೋ ವಾರಾಹಿ ಪ್ರಚೋದಯಾತ್. ಓಂ ಮಹಿಷಧ್ವಜಾಯೈ ವಿದ್ಮಹೇ ದಂಡಹಸ್ತಾಯೈ ಧೀಮಹಿ ತನ್ನೋ ವಾರಾಹಿ ಪ್ರಚೋದಯಾತ್. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್
ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.